ಸಾಫ್ಟ್ ಇರುತ್ತೆ ಗೊತ್ತಾ ನೋಡಿ, ತುಂಬ ಸಾಫ್ಟ್ ಇರುತ್ತೆ, ತಿನ್ನೋದಕ್ಕಂತೂ ಸೂಪರ್ ಆಗ್ತದೆ ನೋಡಿ. ಒಂದಜ್ಜಿ ಫ್ರೆಂಡ್ಸ್ ನಮ್ಮ ಮನೆಗೆ ಮಂಡಕ್ಕಿ ತಗೊಂಡು ಬಂದಾರೆ ನೋಡಿ. ಮತ್ತು ನೋಡಿ ಫ್ರೆಂಡ್ಸ್, ಸ್ವಲ್ಪ ಹೊಸ ಪಾತ್ರೆ ತಗೊಂಡಿದ್ದೀವಿ ಇವತ್ತು. ನಿನ್ನೆ. Hi friends, very very good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಸೋಮವಾರ, ಸ್ನಾನ ಮಾಡಿ ಪೂಜೆ ಎಲ್ಲನೂ ಆಯಿತು. ಹಾಗೆಯೇ ಈಗ ಇವಾಗಷ್ಟೇ ತಿಂಡಿ ಮಾಡ್ಕೊಂಡು ಬಂದೆ ನಾನು, ಬ್ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ. ಹಾಗೆಯೇ ಮತ್ತೇನಂತಂದರೆ ವೀಳ್ಯದೆಲೆ ಕೊಯ್ಲುಂಟು ಇವತ್ತು ಎರಡನೇ ದಿನ. ನಾಳೆ ನಾಡಿದ್ದು ಈಗ ಮುಗಿಬೋದು. ಮತ್ತು ಸಾರಿಗೆ ಮಾಡೋದುಂಟು, ಆಮೇಲೆ ಅಡುಗೆ ಮಾಡೋದಿದೆ. ಸಿಂಗಾರಿಗೆಲ್ಲ ಕಚ್ಕೊಟ್ಟು ಈ ಥರದ್ದೆಲ್ಲ ಆಯಿತು. ಕೋಳಿಗಳನ್ನ ಒಂದು ಹೊರಗೆ ಬಿಡಬೇಕು. ಸ್ವಲ್ಪ ಲೇಟಾಗಿ ಬಿಟ್ವಿ, ಎಂತಕ್ಕೆಂದರೆ ಮಳೆ ಬರ್ತಿದ್ದಿಲ್ಲ, ಎಲ್ಲನೂ ಮನೆ ಹತ್ರ ಬಂದುಬಿಡ್ತದೆ ಅಂತೇಳಿ ಇವತ್ತು ಸ್ವಲ್ಪ ಕೋಳಿಗಳನ್ನ ಲೇಟಾಗಿ ಬಿಟ್ಟಿದ್ದೀನಿ. ಇವಾಗ ಹೋಗಬೇಕು ಕೋಳಿಗಳನ್ನ ಬಿಡೋದಕ್ಕೆ. ಸೊ ಮತ್ತು ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡೋಣ. ಹಾಗೆಯೇ ಅಜ್ಜಪ್ಪ ಕೂಡ ಉಳಿದಿದ್ದಾರೆ ಇವತ್ತು. ಮನೆಗೆ ಬೆಳಿಗ್ಗೆ ಆದದ್ದೇ ಮನೆಗೆ ಹೋಗ್ತೆ ಅಂತ ಹೇಳ್ತಾ ಇದ್ದರು. ಮಧ್ಯಾಹ್ನ ನಂತರ ಹೋಗ್ಲಿಕ್ಕೆ ವೀಳ್ಯದೆಲೆ ಕೊಯ್ಲು ಮಾಡ್ತಾಯಿದ್ದಾರೆ ಅಣ್ಣ ಅಂತೆಲ್ಲ ಹೇಳಿದ್ವಿ. ಹಾಗೇನೇ ಇದ್ದಾರೆ, ಊಟ ಮಾಡ್ಕೊಂಡು ಮಧ್ಯಾಹ್ನ ಹೋಗ್ಬೋದು. ಹಾಗೇನೇ ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡೋಣ. Let's go. ನೋಡಿ, ಕೋಳಿಗಳನ್ನೆಲ್ಲ ಬಿಟ್ಟೆ, ಹಾಗೆ ಇವಕ್ಕೆಲ್ಲ ಮೇವನ್ನು ಹಾಕಿದ್ದಾಯಿತು, ತಿಂತಾ ಇದ್ದೇವೆ. ಇದು ಸ್ವಲ್ಪ ಕೋಳಿಗಳಾದರೂ ಅದರಲ್ಲೇ ಮತ್ತೆ ಕಚ್ಕೊಳ್ತವೆ ನೋಡಿ ಜಗಳ. ಇವನೇ ಕಿಂಗ್ ಈಗ ನಮ್ಮ ಮನೇಲಿ. ನೋಡಿ, ಆ ಹುಂಜನೆಲ್ಲ ತವರಾಗ್ತಾನೆ. ಇನ್ನು ಸಿಂಗಾರಿಗೆ ಒಂದು ಮೇವು ಹಾಕಬೇಕು. ಇದು ಸಿಂಗಾರಿಗೆ ಹಾಕ್ತಿರೋದು ಮೂರನೇ ರೌಂಡಲ್ಲಿ ಹಸಿ ಹುಲ್ಲು. ಬೆಳಿಗ್ಗೆ 6 ಗಂಟೆಗೆ ಒಂದ್ಸರಿ ಹಾಕ್ತೀವಿ, ಆಮೇಲೆ 8:30ಗೆ ಆಯಿತು, ಆಮೇಲೆ 10 ಗಂಟೆಗೆ ಅಕ್ಕಚ್ಚು ಕೊಟ್ಟು ಹಾಕ್ತೀವಿ. ಈಗ 11 ಗಂಟೆಗೆ ಒಂದ್ಸರಿ ಹಾಕಿದೆ. ನಾಲ್ಕನೇ ರೌಂಡಲ್ಲಿ ತಿಂತ ಇದ್ದಾರೆ ನೋಡಿ. ಅದರಿಂದ ಮತ್ತೆ ಕೂಗೋದು ಅಲ್ಲ ಸಿಂಗಾರೇ. ನೋಡಿ, ಅಂಗಡಿ ಹತ್ರ ಎಲ್ಲ ಹೋಗಿ ನಡ್ಕೊ ಬಂದರು ಓಡಾಡ್ಕೊಂಡು. ವಾಕಿಂಗ್ ಆಯಿತು ಅಜ್ಜಪ್ಪಂದು. ನೋಡಿ, ಅಲ್ಲೆಲ್ಲ ವೀಳ್ಯದೆಲೆ ಕೊಯ್ಲಾಗಿರೋದು.
ಹಾಯ್ ಫ್ರೆಂಡ್ಸ್, ಸಮಯ ಒಂದೀಗ 11 ಗಂಟೆ ಇತ್ತು. ಆಮೇಲೆ 11 ಗಂಟೆಗೆ ನಮ್ಮಲ್ಲಿ ದಾದನ ಕಡೆ ಏನಾದ್ರು ತಿಂಡಿ ತಿಂತಾರೆ. ಸೊ ಅದಕ್ಕೆ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದು. ನಾ ಗೆಣಸಿತ್ತು, ಸಿಹಿ ಗೆಣಸು, ಅದರಿಂದ ಚಪಾತಿ ಮಾಡುವ. ದಾದನ ಕಡೆಗೂ ಒಳ್ಳೆಯ ಹೊಸ ರೆಸಿಪಿಯನ್ನು ತಿನ್ನಿಸ್ದಾಗ್ತದೆ, ಹಾಗೆ ನಿಮಗೆ ಶೇರ್ ಮಾಡ್ದಂಗೆ ಆಗ್ತದೆ ಅಂತೇಳಿ ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹೇಗೆ ಮಾಡ್ತೀನಿ ಅಂತ ನೋಡಿ ಆಯಿತಾ. ಹಾಗೆ ಯಾರ್ಯಾರು ಈ ರೆಸಿಪಿಯನ್ನೆಲ್ಲ ಮಾಡ್ಕೊಂಡು ತಿಂದಿದ್ರಿ ಅಂತ ಕಾಮೆಂಟ್ ಮಾಡಿ, ಟೇಸ್ಟ್ ಹೆಂಗಿರ್ತದೆ ಅಂತಲೂ ಕೂಡ ಕಾಮೆಂಟ್ ಮಾಡಿ. ಸೊ ಇವತ್ತು ನಾನು ಮಾಡಲಿಕ್ಕೆ ಹೊರಟಿದ್ದೀನಿ, ಹೇಗೆ ಮಾಡ್ತೀನಿ ಅನ್ನೋದನ್ನು ನೀವು ಕೂಡ ನೋಡ್ತಾ ಸಪೋರ್ಟ್ ಮಾಡ್ತಾ ಹೋಗಿ. ಇಲ್ಲಿ ಒಂದು ಸ್ವಲ್ಪ ಒಂದು ಅರ್ಧ kg ಆಗಿರ್ಬೋದು ಗೆಣಸನ್ನು ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಈಗ ನೆಕ್ಸ್ಟೆಲ್ಲ ಏನು ಮಾಡೋದು ಅಂತ ತಿಳಿಸ್ತಾ ಹೋಗ್ತೀನಿ. ಇದು ಸಿಹಿ ಗೆಣಸು ಆಯಿತಾ. ಆಮೇಲೆ ಮರಗೆಣಸಿಂದನೂ ಕೂಡ ಮಾಡ್ತಾರೆ, ಇದು ಸಿಹಿ ಗೆಣಸಿಂದ ಮಾಡ್ತಾ ಇರೋದು. ಸೊ ಬೇಯಿಸ್ಕೊಂಡಿದ್ದೀನಿ ನೋಡಿ, ಹೊಗೆ ಹಾರ್ತಾ ಇದೆ. ಈಗ ಸಿಪ್ಪೆ ಎಲ್ಲನೂ ತೆಗಿಬೇಕು, ಸುಮಾರಷ್ಟೆಲ್ಲ ಉಂಟು. ಹಾಗೆ ಮಾಡ್ತಾ ಹೋಗೋಣ ಬನ್ನಿ. ಇವಾಗ ನೋಡಿ, ಬೇಯಿಸಿರುವಂಥ ಗೆಣಸಿಂದು ಸಿಪ್ಪೆ ಎಲ್ಲನೂ ತೆಕ್ಕೊಂಡು ಬಿಡ್ತೀನಿ. ಇದಕ್ಕೆ ಉಪ್ಪಾಕಿ ಬೇಯಿಸ್ಕೊಂಡ್ರೂ ಅಡ್ಡಿಲ್ಲ, ಹಾಗೆ ಇದ್ರೂ ತೊಂದರೆ ಇಲ್ಲ. ಆಮೇಲೆ ಉಪ್ಪನ್ನೆಲ್ಲ ಹಾಕ್ಲಿಕ್ಕೆ ಆಗ್ತದೆ. ಬಿಸಿ ಬಿಸಿ ಉಂಟು ನೋಡಿ, ಈ ಥರ ಎಲ್ಲ ಸಿಪ್ಪೆ ತೆಕ್ಕೊಂಡು ಬಿಡ್ತೀನಿ. ಬೇಯಿಸಿರುವಂಥ ಗೆಣಸನ್ನು ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಆಮೇಲೆ ಈಗ ಇದಕ್ಕೆ ನಾನು ಇದನ್ನು ಎಂತೇಳಿ ನಾರ್ಮಲ್ ಚಪಾತಿ ಥರನೂ ಮಾಡ್ತಾರೆ, ಆಮೇಲೆ ಮಸಾಲ ಚಪಾತಿ ಕೂಡ ಮಾಡ್ತಾರೆ. ನಾನು ಸಿಂಪಲಾಗಿ ನಾರ್ಮಲಾಗಿ ಚಪಾತಿ ಮಾಡ್ತೇವಲ್ಲ ಅದೇ ರೀತಿಯಲ್ಲಿ ಮಾಡ್ತೇವೆ. ಇದಕ್ಕೆ ಒಂದು 2 ಕಪ್ ಆಗುವಷ್ಟು, ಅಂದರೆ ಈ ಥರದ್ದು ಸಣ್ಣ ಲೋಟ ನನ್ನದು ಟೀ ಕಪ್ಪು, ಇದರಲ್ಲಿ ಒಂದು 2 ಗ್ಲಾಸ್ ಆಗುವಷ್ಟು ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಈರುಳ್ಳಿ, ಕರಿಬೇವಲ್ಲ, ಕೊರಿಯಂಡರು, ಆಮೇಲೆ ಜೀರಾ ಪೌಡರು, ಕೊತ್ತಂಬರಿ ಸೊಪ್ಪು ಈ ಥರದನ್ನೆಲ್ಲ ಸೇರಿಸ್ಕೊಂಡು ಹಾಕ್ತಾರೆ. ಈಗ ಸ್ವಲ್ಪ ಹಳದಿ ಹಿಟ್ಟನ್ನು ಹಾಕಿದ್ದೀನಿ, ಅಂದರೆ ಅರಿಶಿನ ಹಿಟ್ಟು, ಯಾಕೆಂದರೆ ಸ್ವಲ್ಪ ಹೋಳಿಗೆ ಕಲರ್ ಬರಲಿ ಅಂತ. ಆಮೇಲೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಬೇಯಿಸೋದಕ್ಕೆ ಹಾಕ್ಕೊಂಡಿಲ್ಲ, ಹಾಗಾಗಿ ಈಗ ಹಾಕಿದ್ದೀನಿ. ಈಗ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಿಟ್ಟನ್ನು ಕಲಿಸ್ಕೊಳ್ಬೇಕು ನೋಡಿ ಈ ಥರ. ಅದಕ್ಕೆ ಸ್ವಲ್ಪ ಖಾರ ಪೌಡ್ರ್ ಹಾಕ್ಕೊಂಡ್ರೂ ಚೆನ್ನಾಗಿರಬಹುದು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದೇ ರೀತಿಯೇ ಇರಲಿ. ಆಮೇಲೆ ಏನು ಹೇಳಿ, ಜೀರಾ ಪೌಡರು, ಕೊರಿಯಂಡ್ರ್ ಪೌಡ್ರೆಲ್ಲ ಹಾಕಿದರೆ ಇನ್ನೂ ಟೇಸ್ಟ್ ಚೆನ್ನಾಗಿರ್ತದೆ. ಸೊ ಅದು ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ, ಇದು ಸಿಂಪಲ್ಲಾಗಿ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಥರ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ.
ನೋಡಿ, ಗೆಣಸಿನ ಚಪಾತಿಗೆ ಏನಾದರೂ ಬಾಜಿ, ಪಲ್ಯ, ಆಮೇಲೆ ಚಟ್ನಿ ಈ ಥರದ್ದೆಲ್ಲ ಇದ್ದರೆ ಚೆನ್ನಾಗಿರ್ತಿತ್ತು. ಈಗ ಮತ್ತೆ ನಮ್ಮದು ಊಟದ ಟೈಮ್ ಆಯ್ತಲ್ಲ, ಹಾಗಾಗಿ ತುಪ್ಪ ಮತ್ತು ಬೆಲ್ಲದ ಜೊತೆಗೆ ತಿಂತಾಯಿದ್ವಿ. ತುಪ್ಪ ಸ್ವಲ್ಪ ಗಟ್ಟಿಯಾಗಿಬಿಟ್ಟಿದೆ, ಫ್ರಿಜ್ಜಲ್ಲಿ ಇಟ್ಟಿದ್ವಲ್ಲ. ಹೋಗಿ ನೋಡಿ, ಇವರು ತಿಂತಾರೆ ಇಲ್ವ ಅಂತ ಗೊತ್ತಿಲ್ಲ. ಇವರಿಗೆ ಚಪಾತಿ ಅಂದರೆ ಫೇವ್ರೇಟು, ಆದರೆ ಈ ಗೆಣಸಿನ ಚಪಾತಿ ತಿಂತಾರೆ ಇಲ್ವ ಅಂತ ಗೊತ್ತಿಲ್ಲ. ಎಸ್, ಬೀರ ತಿಂತಾನೆ, ಬುಲ್ಲನಿಗೆ ಬೇಡ ಅಲ್ಲ, ಬುಲ್ಲ ಬುಲ್ಲ ಬೇಡ. ಬೀರನೇ ಫುಲ್ ಬ್ಯಾಟಿಂಗ್. ಇಷ್ಟು ಸಾಫ್ಟ್ ಇರುತ್ತೆ ಗೊತ್ತಾ ನೋಡಿ, ತುಂಬ ಸಾಫ್ಟ್ ಇರುತ್ತೆ, ತಿನ್ನೋದಕ್ಕಂತೂ ಸೂಪರ್ ಆಗ್ತದೆ ನೋಡಿ.
ಈಗ ಬನ್ನಿ ಫ್ರೆಂಡ್ಸ್, ಸ್ವಲ್ಪ ಅಜ್ಜಪ್ಪನ ಮಾತಾಡ್ಸೋಣ. ಹಾಯ್ ಅಜ್ಜಪ್ಪ, ಕಡೆಗೆ ಆರಾಮಿದ್ರಾ?
ಹಾಯ್ ಹಾಯ್. ಆರಾಮಿದ್ದ.
ಈಗ ನೀವು ಚಪಾತಿ ಥರದ ಎಂಥದ್ದು ತಿಂದ್ರಿ ಅಲ್ವಾ?
ಚಪಾತಿ ತಿಂದಾಯ್ತು.
ಹಾಂ, ಎಂಥದ್ದೊಂದು ಗೊತ್ತದಿ ಅದು?
ಎಂತ ಗೊತ್ತಲ್ಲ.
ಹಾಂ, ಚಲೋ ಆಗಿತ್ತಾ?
ಚಲೋ ಆಗಿತ್ತು.
ಹ್ಞೂ, ಎಂತ ತಿನ್ನಂಗಾಯ್ತು?
ಆಯ್ತು. ಹಾಂ, ಚಪಾತಿ.
ಎಂತ ತಿನ್ನಂಗಾಯ್ತು? ಅದು ಎಂಥದ್ದು ಗೊತ್ತದೆಯಾ?
ಇಲ್ಲ.
ಗೆಣಸಂದು.
ಗೆಣಸು.
ಹ್ಞೂ, ಯಾವ ಗೆಣಸು? ಸಿಹಿಗೆಣಸು.
ಹಾಂ,
ಸಿಹಿಗೆಣಸು.
ಗೆಣಸು.
ಹಾಂ, ಗೊಣಿಗೆಂಡೆ.
ಅದೇ ಗೊಣಿಗಂಡೆ.
ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳಬೇಕು ಅಂದರೆ ಈಗ ಅಪ್ಪನಿಗೆ ಪಕ್ಕ ಗೊತ್ತಾಗಿರುತ್ತೆ.
ಗೊಣಿಗಂಡೆ.
ಹಾಂ, ಗೊಣಿಗೆಂಡೆದು ಚಲೋ ಆಗದೆಯಾ?
ಹಾಂ,
ಹಾಂ, ಗೊಣ್ಣಿದು.
ಚಲೋ.
ಹ್ಞೂ ಹ್ಞೂ, ತಕೊಳ್ಳಿ ನೋಡಿ.
ಎಂತ ಮಣ್ಣಾರು ಆಯ್ತದೆ.
ಉಲ್ಟಿ ಉಲ್ಟಿ ಮಾತು ಅಲ್ಲ, ಉಲ್ಟಿ ಮಾತು ಅಲ್ಲ.
ಹ್ಞೂ, ಹಾಂ, ಈಗ ಮಣ್ಣಿಗಾರು ಬೆಲ್ಲ ಕಲಸಿ ನುಣ್ಣೆ ಮಾಡಿ ಚಲೋ ಆಯ್ತು.
ಹ್ಞೂ, ಅದೆಲ್ಲ ಚಲೋ ಆಗೋದಿಲ್ಲ.
ಹ್ಞೂ,
ಕಡೆಗ ಮತ್ತೆಂತ ಸುದ್ದಿ?
ಅಂತೆಲ್ಲ.
ಹ್ಞೂ, ಮನೆಗೆ ಹೋಗ್ಬೇಕು ಇವತ್ತೆ?
ಹೌದು.
ಉಳಿದ್ರಾಗೋದಿಲ್ವ ಇಲ್ಲಯ್ಯ?
ಇಲ್ಲ.
ಏನು ಅರ್ಜೆಂಟಾ?
ಅರ್ಜೆಂಟೇ. ಮತ್ತು ಈ ಬೇರೆ ಮನೆ ಎಷ್ಟು ದಿವಸ ಉಳುವುದು?
ಹ್ಞೂ
ಒಂದು 2 ದಿವಸ 3 ದಿವಸ ಉಳುವುದು, ಅದೇ ಮನೆ ಹೋಗುದು.
ಹ್ಞೂ ಹ್ಞೂ. ಈಗ ನನ್ನ ಕೆಲಸ ಬಂದು ವೀಳ್ಯದೆಲೆ ಸಾರ್ಕೆ ಮಾಡೋದು. ಸೊ ಇದಿಷ್ಟನ್ನು ಅಮ್ಮ ಸಾರ್ಕೆ ಮಾಡಿ ಇಟ್ಟಿದ್ದಾರೆ. ನಂದಿನ್ನೂ ಶುರುವಾಗಿಲ್ಲಾಗಿತ್ತು, ಈಗ ಶುರು ಮಾಡ್ತಾಯಿದ್ದೀನಿ. ಮತ್ತೆ ಉಳಿದಿರೋದನ್ನೆಲ್ಲ ನಾನೇ ಸಾರ್ಕೆ ಮಾಡೋದು ಜಾಸ್ತಿಯಾಗಿ. ಅದಾದ ಅಣ್ಣ ಕೊನೆ, ಇದು ಕೊನೆ ಎಲ್ಲ ಸಾರಿ ಫ್ರೆಂಡ್ಸ್, ಕೊಯ್ಲು ಮಾಡ್ತಾ ಇರ್ತಾರಲ್ಲ.
ಪಾಂಡು ಮನೆ ಹೆಣ್ಮಕ್ಳ ಕೇಳೆ.
ಆಮೇಲೆ ಇವಾಗ ನಾನು ಸಾರ್ಕೆ ಮಾಡೋದು.
ನೀವು ಬೇಕಾದ್ರೆ ಅಳು ಕೊಡಿ.
ಒಂದಜ್ಜಿ ಫ್ರೆಂಡ್ಸ್ ನಮ್ಮ ಮನೆಗೆ ಮಂಡಕ್ಕಿ ತಗೊಂಡು ಬಂದಾರೆ ನೋಡಿ, ನಾವು ತಕೊಂತ ಇದ್ದೀವಿ.
ಮತ್ತೊಂದು.
ಇವರು ಹೊನ್ನಾವರದಲ್ಲೇ ಹೊಸಾಡನ್ನೋ ಊರಿಂದ ಬಂದಿದ್ದಾರಂತೆ.
ಎಷ್ಟು ತಗೊಂಡ್ರೆ
ಎರಡು ಕೊಳಗ.
5 ಪೈಲಿ.
ಹ್ಞೂ,
ಹ್ಞೂ,
ಫಿಕ್ಸು 50 ರೂಪಾಯಿ.
55 ಆಗಿತ್ತು, ಕಡಿಮೆ ಆಗಲ್ಲ. ಅಲ್ಲಿನವರೆಗೂ ಒಂದೇ ದರ ಮಾರಿ ನೀವು 8 ಕೊಡಿ.
ಅಂತ ಐದೈದು ಮಂಡಕ್ಕೆ ಅವನ
ಅಪ್ಪ ಹೇಳ್ಬೇಕಂತೆ, ಚಲೋ ಅದು.
ಕೊಡಿಗೇರಿ ಇಲ್ಲಿ ತನಕ ಒಂದೇ ದರ.
ಹತ್ತು ಬೇಕಂತ ಮಡಕಿ.
ಹ್ಞೂ, ಮನೆಗೆ ತಗೊಂಡು ಹೋಕ್ಕಲ್ಲ ತಿಂಬುಕೆ.
ಏನು ಮಾಡಕ್ಕೆ ಬರ ಬಿಸಿತ್ತು ನೋಡುವ.
ಬಿಸಿ ಅದು ಗರ್ಗರಿ ಎಲ್ಲ.
ಹ್ಞೂ, ಬಿಸಿ ಅದೇ. ಇದು ನೀವೇ ಮಾಡೋದಾ ಅಥವಾ ಮಾರುವ ಅವ್ರ ಕೈಲಿ
ಬಳ್ಕುದಾಗ ಮಾಡ್ತಾರೆ.
ಅಲ್ಲೇ ದೇಮಿತ್ಲಾಗ
ತಗೊಂಬುದಾ?
ಹಾಂ, ಅಲ್ಲಿ ಹೊರಿತಾರೆ.
ಮಾಡ್ತಾರೆ.
ಅದು ರಾಶಿ ವರ್ಷ ಆಯ್ತು ಬರುತ್ತೆ ಅಲ್ಲಿ.
ದೇಮಿತ್ಲಾಗೆ.
ಹಾಂ.
ಈಗಲ್ಲ, ನಮ್ಗೆ ಗೊತ್ತ, ನಮ್ಮ ಅಪ್ಪನ ಮನಲ್ಲೇ ಅವು.
ಹ್ಞೂ
ಮನೆ ಸಟ್ರೆ ಯಾರೂ ಇಲ್ಲ, ಮಗ ಹೊರುವರು.
ದೇಮಿತ್ಲಾಗೆ.
ಹಾಂ.
ಗಣೇಶ.
ಹ್ಞೂ.
ಗಣೇಶ. ಹಾಂ, ಅಪ್ಪ ಅಮ್ಮ ಯಾರೂ ಇಲ್ಲ ಈಗ.
ಯಾರೂ ಇಲ್ಲ, ಅಮ್ಮ ಅವರೇ.
ಅಮ್ಮರಿಯೇ.
ಹಾಂ, ಅಮ್ಮ ಅವರೇ. ಅಪ್ಪ ಇಲ್ಲ. ಅಪ್ಪಿ ಹಂಡೆ ಕುಡ್ದು ಓಸಿ ಆಟ.
ಹಾಂ.
ಇಲ್ಲಿದ್ದಾರೆ ನೋಡಿ ನಮ್ಮನೆ ಸುಖಜೀವಿಗಳು. ಓಯ್ ಬೀರ, ಬುಲ್ಲ, ಬುಲ್ಲಣ್ಣ, ಬುಲ್ಲಣ್ಣ, ಯ ಬುಲ್ಲಣ್ಣ, ಎಂತನಿದ್ರೆ ನನಗೆ? ಹಾಂ, ಎಂತನಿದ್ರೆ ನೋಡಿ ಇವರು ಮಲಗಿರೋದನ್ನು. ನೋಡಿ ಫ್ರೆಂಡ್ಸ್, ಟೈಮ್ ಈಗ ಒಂದು 5 ಗಂಟೆ ಆಯಿತು. ಇಷ್ಟು ವೇಳೆ ಸಾರಿಗೆ ಮಾಡಾಯಿತು. ಇದು ಅಮ್ಮ ಮಾಡಿದ್ದು ಆ್ಯಂಡ್ ಇದು ನಾನು ಮಾಡಿದ್ದು ಸಾರಿಗೆ. ಇನ್ನೂ ಒಂದು ಲಾಸ್ಟಲ್ಲಿ ಈಗ ಕೊಯ್ದಿರೋದನ್ನೆಲ್ಲ ಒಂದು ಚೀಲರ್ ಹಾಕಿರ್ತಾರೆ, ಅದನ್ನೇ ತರೋದಕ್ಕೆ ಹೋಗಿದ್ರೆ ಅದಷ್ಟು ಸಾರಿಗೆ ಮಾಡಿದ್ರೆ ಇವತ್ತಿಂದು ಎಲ್ಲ ಸಾರಿಗೆ ಮಾಡೋದು ಮುಕ್ತಾಯ ಆಗುತ್ತೆ. ಸೊ ಅದಷ್ಟು ಮಾಡಬೇಕು, ಒಂದು ಅರ್ಧ ಗಂಟೆ ಬೇಕಾಗ್ಬೋದು ಅದಷ್ಟು ಸಾರಿಗೆ ಮಾಡೋದಕ್ಕೆ. ಎಸ್, ಮತ್ತು ನೋಡಿ ಫ್ರೆಂಡ್ಸ್, ಸ್ವಲ್ಪ ಹೊಸ ಪಾತ್ರೆ ತಗೊಂಡಿದ್ದೀವಿ ಇವತ್ತು. ನಿನ್ನೆ ಹಳೆ ಪಾತ್ರೆನೆಲ್ಲ ಸ್ವಲ್ಪ ಸೇಲ್ ಮಾಡಿದ್ವಲ್ಲ, ಅದನ್ನು ಕೊಟ್ಬಿಟ್ಟು ಇದು ಹೊಸ ಪಾತ್ರೆನೇ ತಗೊಂಡ್ವಿ. ಅಲ್ಯೂಮಿನಿಯಂ ಪಾತ್ರೆ ಇದು ಡೈಲಿ ಯೂಸಿಗೆಲ್ಲ. ನೋಡಿ, ಇದು ಒಂದು ಸೆಟ್. ಆಮೇಲೆ ಇದು ಒಂದು ಸೆಟ್ಟು, ಇದಕ್ಕೆ ಇದು ಮುಚ್ಚೋದು. ಆಮೇಲೆ ಇದು ಒಂದು. ದಿನ ಬಳಕೆಗೆ ಎಷ್ಟು ಪಾತ್ರೆ ಇದ್ರೂ ಕಡಿಮೆನೇ ನೋಡಿ. ಹಾಗಾಗಿ ಈ ಅಲ್ಯೂಮಿನಿಯಂ ಪಾತ್ರೆ ಎಲ್ಲ ಮತ್ತೆ ಪದೇ ಪದೇ ಒಂದು ಹಾಳಾಗ್ತಾ ಇರ್ತದೆ, ಹಾಗಾಗಿ ಪದೇ ಪದೇ ತಗೊಳ್ತಾ ಇರಬೇಕಾಗ್ತದೆ. ಈ ಸ್ಟೀಲ್ ಪಾತ್ರೆ ಆದರೆ ಹಾಗಲ್ಲ, ಸ್ವಲ್ಪ ಒಂದು ವರ್ಷ ಹಾಗೆ ಸ್ವಲ್ಪ ಜಾಸ್ತಿ ವರ್ಷ ಬಾಳಿಕೆ ಬರ್ತದೆ. ಅಲ್ಯೂಮಿನಿಯಂ ಪಾತ್ರೆ ಬೇಗ ಹಾಳಾಗಿಬಿಡ್ತದೆ. ಸೊ 3 ತೋಪನ್ನು ತಗೊಂಡಿದ್ದೀವಿ ನೋಡಿ, ಚೆನ್ನಾಗಿದೆಯಾ?